ಹಾಯ್ ಎಲ್ರಿಗೂ, ಹೇಗಿದ್ದೀರಿ? ಇವತ್ತು ನಾನೊಂದು pigmentation ಬಗ್ಗೆ ಹೇಳಲಿಕ್ಕೆ ಬಂದಿದ್ದೇನೆ. ಅಂದರೆ ನನಗೆ ಆದ ಅನುಭವ, ನಾನು ಎಷ್ಟು ವರ್ಷದಿಂದ ಅನ್ಬ ಅನುಭವಿಸ್ತಾ ಇದ್ದೇನೆ ಅದು ಮುಖದ ಬಂಗನ್ನು. ನೋಡಿ, ಇನ್ನೂ ಸ್ವಲ್ಪ ಇದೆ. ಇದು ಹೋಗುವವರೆಗೆ ನಾನು ವೆಯ್ಟ್ ಮಾಡ್ತಿದ್ದದ್ದು. ನೋಡಿ, ಇಷ್ಟು ಉಳಿದಿದೆ ನೋಡಿ, ಇಲ್ಲಿ ಇಷ್ಟು ಮಾತ್ರ ಇದೆ. ಫುಲ್ ಇತ್ತು ಇದು ನನಗೆ. ನೋಡಿ, ಇಲ್ಲಿ ಕೂಡ ಇತ್ತು, ಇಲ್ಲಿ ಕೂಡ ಇತ್ತು, ಇಷ್ಟೇ. ಇಲ್ಲಿ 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 ಚೂರು, ಮತ್ತು ಇಲ್ಲಿ ಕೂಡ ಇತ್ತು. ಅಲ್ಲಿ ಆಗಿ ಮತ್ತು ಇಲ್ಲಿ ಕೂಡ ಬಂದಿತ್ತು ನನಗೆ, ಇಲ್ಲಿ ಕೂಡ ಇತ್ತು, ಇಲ್ಲಿ ಹೋಯಿತು ಈಗ. ಇದು ಕೂಡ ಇಲ್ಲೆಲ್ಲ ಹೋಗಿದೆ ನೋಡಿ, ಇಲ್ಲೆಲ್ಲ ಹೋಗಿದೆ, ಇಲ್ಲೆಲ್ಲ ನೋಡಿ ವೈಟ್ ಆಗಿದೆ, ಹೋಗಿದೆ. ಈಗ ಇಷ್ಟು ಚೂರಿದೆ. ತುಂಬ ವರ್ಷ ಆಯಿತು. ಹೇಳ್ತೀನಿ ನನ್ನ ಸ್ಟೋರಿ ಏನೆಲ್ಲ ಮಾಡಿದೆ ಅಂತ. ನೋಡಿ, ಇಷ್ಟು ಉಂಟು ಬಟರ್ಫ್ಲೈ ಆಗಿ ನೋಡಿ ಇಷ್ಟು. ಇದು ಒಳ್ಳೇದು ಕಾಣೋದಿಲ್ಲ. ಈಗ ಫೋಟೋಗೆ ಫೋಟೋ ಎಲ್ಲ ತೆಗೆಯುವಾಗ ಉಂಟಲ್ಲ, ಲೈಟಲ್ಲಿ ನಿಂತರೆ ಉಂಟಲ್ಲ, ಅದು ಒಂಥರ ಕಾಣ್ತದೆ. ಫೋಟೋ ತೆಗೆಯುವಾಗ ತುಂಬ ಕಷ್ಟ ಆಗ್ತದೆ, ಎದ್ದು ಕಾಣ್ತದೆ. ಲೈಟ್ ಇರುವ ಜಾಗದಲ್ಲಿ ನಾವು ಹೋಗಿ ಫೋಟೋ ತೆಗೆದ್ರೆ ಉಂಟಲ್ಲ, ತುಂಬ ಡಾರ್ಕ್ ಬರ್ತದೆ, ಇದು ಒಳ್ಳೆ ಕಾಣೋದಿಲ್ಲ. ಎಷ್ಟೆಲ್ಲ ಕಷ್ಟ ಅನುಭವಿಸಿದ್ದೀನಿ, ಈಗಲೂ ಅನುಭವಿಸ್ತಾ ಇದ್ದೀನಿ ನಾನು. ಅಂದರೆ ಅಂದರೆ ಅದರ ಟ್ರೀಟ್ಮೆಂಟ್ ಮಾಡದಿದ್ದರೆ ಉಂಟಲ್ಲ, ಅದು ಡಾರ್ಕ್ ಆಗ್ತದೆ, ಇಷ್ಟು ಡಾರ್ಕ್ ಆಗ್ತದೆ. ಮತ್ತು ಇಲ್ಲಿ ಕೂಡ ಬರ್ತದೆ. ಇದು ಒಳ ಒಳಗಿಂದ ಉಂಟು, ಮೇಲಿಂದ ಮಾತ್ರ ಹೋದದ್ದಿದು. ನಾವು ಏನಾದರೂ ಅದರ ಟ್ರೀಟ್ಮೆಂಟ್ ಬಂದ್ ಮಾಡಿದ್ರೆ ಉಂಟಲ್ಲ, ಎಲ್ಲ ಬರ್ತದೆ, ಮೇಲೆ ಬರ್ತದೆ ನೋಡಿ. ಇಲ್ಲಿ ಇಲ್ಲಿ ಫುಲ್ ಇತ್ತು. ಇಲ್ಲಿ ತುಂಬ ಕಷ್ಟಪಟ್ಟಿದ್ದೇನೆ, ಈಗಲೂ ಕಷ್ಟಪಡ್ತಾ ಇದ್ದೇನೆ. ಅದನ್ನು ಬಿಡಲಿಕ್ಕೆ ಆಗೋದಿಲ್ಲ ನನಗೆ, ಬಿಟ್ಟರೆ ಅಂತೂ ಫುಲ್ಲು ಡಾರ್ಕ್ ಆಗ್ತದೆ. ಕೆಲವು ಸಲ ಹೋಗ್ತದೆ, ಕೆಲವು ಸಲ ಬರ್ತದೆ. ನಾನು ತೋರಿಸ್ತೀನಿ. ನನಗೆ ಟೂ ತೌಸಂಡ್ ಟ್ವೆಲಲ್ಲಿ ಸ್ಟಾರ್ಟ್ ಆದದ್ದು. ಚೂರಿತ್ತು, ಚೂರು ಮುಖದಲ್ಲಿ ಇಲ್ಲೆಲ್ಲ ಚೂರಿತ್ತು. ಇದು ಫಸ್ಟಿಗೆ ಬಿದ್ದದ್ದು ನನಗೆ, ಇದು ಫಸ್ಟಿಗೆ ಬಿದ್ದದ್ದು ಹೋಗ್ತಾ ಇಲ್ಲ ಈಗ. ಮತ್ತು ಇಲ್ಲೆಲ್ಲ ಸ್ಪ್ರೆಡ್ ಆದದ್ದು ಹೋಯಿತು. ಅದು ಸ್ಪ್ರೆಡ್ ಆಗೋದು ಹೇಗೆ ಗೊತ್ತುಂಟಾ? ನಾವು ಎಲ್ಲ ಅವರು ಇವರು ಹೇಳಿದೆಲ್ಲ ಕ್ರೀಮೆಲ್ಲ ಹಚ್ತೀವಲ್ಲ, ಮತ್ತು ಡಾಕ್ಟ್ರ್ ಹತ್ತಿರ ಹೋಗ್ತೇವೆ, ಡಾಕ್ಟ್ರ್ ಹೇಳಿದ ಕ್ರೀಮೆಲ್ಲ ಹಚ್ತೀವಲ್ಲ, ಆಗಾಗ ನಮಗೆ ಫುಲ್ ಒಮ್ಮೆಗೆ ಒಮ್ಮೆ ಅದು ಹಚ್ಚಿದ ಮೇಲೆ ಉಂಟಲ್ಲ, ಒಮ್ಮೆ ಲೈಟ್ ಕಾಣ್ತದೆ. ಮತ್ತು ನಾವು ದಿನ ಹಚ್ತಾ ಇರ್ತೇವೆ, ಆ ಲೈಟ್ ಆದ ಆಯ್ತಂತ. ಮತ್ತು ಅದು ಫುಲ್ಲು ಸ್ಪ್ರೆಡ್ ಆಗ್ತಾ ಬರ್ತದೆ. ಇಲ್ಲಿ ಫುಲ್ ಆಗ್ತದೆ, ಇಲ್ಲಿ ಬರ್ತದೆ, ಇಲ್ಲಿ ಬರ್ತದೆ. ನ ಇಲ್ಲಿ ಇಲ್ಲ ನನಗೆ, ಇಲ್ಲಿ ಸ್ವಲ್ಪ ಇತ್ತು ಹೇಳಿದೆ ಅಲ್ವ, ಅಲ್ಲೆಲ್ಲ ಸ್ಪ್ರೆಡ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ನಾವು ಮುಖಕ್ಕೆ ಹಚ್ತಾ ಕೂತ್ಕೊಳ್ಳೋದಿಲ್ಲ. ಅದು ಕೆ ಅದು ಕೆಲವರಿಗೆ ಹೋಗ್ತದೆ ಹಚ್ಚಿದ್ರಲ್ಲಿ, ಅಂದರೆ ಚೂರು ಸ್ಟಾರ್ಟ್ ಆಗುವಾಗ ಹಚ್ತಾರಲ್ಲ ಅವರಿಗೆ ಹೋಗ್ತದೆ. ಕೆಲವರಿಗೆ ಡೆಲಿವರಿ ಆದ ತಕ್ಷಣ ಬೀಳ್ತದಲ್ಲ, ಅದು ಸ್ಟಾರ್ಟ್ ಆಗು ಆಗುವಾಗಲೇ ಅವರು ಮಾಡಿದರೆ ಉಂಟಲ್ಲ, ಇದು ಏನಾದರೂ ಹಚ್ಚಿದರೆ ಹೋಗ್ತದೆ. ನಮಗೆ ತುಂಬ ವರ್ಷದ್ದು ಅದು ಇದೆಲ್ಲ ಹಚ್ಚಿದ್ರೆ ಉಂಟಲ್ಲ, ಅದು ತುಂಬ ಫೇಸ್ಗೆ ಫುಲ್ ಹರಡ್ತದೆ. ಎಷ್ಟು ಎಷ್ಟೋ ಜನ ಇದ್ದಾರೆ ಇದೊಂದು ಸಮಸ್ಯೆಯಿಂದ ಬಳಲ್ತಾ ಇರುವವರು. ನಾನು ಕೂಡ ತುಂಬ ಕಷ್ಟಪಟ್ಟಿದ್ದೇನೆ. ನಾ ನನಗೆ ಹೇಗೆ ಬಿತ್ತಂದರೆ, ನನ್ನ ಲೈಫ್ ಸ್ಟೈಲೆಲ್ಲ ಸರಿ ಇರಲಿಲ್ಲ. ನಾನು ಬ್ಯುಸೀ ಟೈಮ್ ನಂದು, ಆವಾಗ ತುಂಬ ಬ್ಯುಸಿ ಇದ್ದೆ. ಮಕ್ಕಳು ಕೂಡ ಚಿಕ್ಕವರಿದ್ದರು, ಬೇರೆಲ್ಲ ಕೆಲಸದಲ್ಲಿ ತುಂಬ ಬ್ಯುಸಿ ಇದ್ದೆ. ಅದು ನಾನು ನೀರೇ ಕುಡಿತಿರಲಿಲ್ಲ ಅಂತ ಕಾಣ್ತದೆ. ನೀರು ಮುಂಚೆಯಿಂದಲೂ ನಾನು ನೀರು ಕಮ್ಮಿ ಕುಡಿಯೋದು, ಈಗಲೂ ಸ್ವಲ್ಪ ಕಮ್ಮಿಯೇ ಕುಡಿಯೋದು ನೀರು. ಮುಂಚೆಗಿಂತ ಓಕೆ, ಸ್ವಲ್ಪ ಜಾಸ್ತಿ ಕುಡಿತೇನೆ. ನೀರು ಕುಡಿತಾನೆ ಇರಲಿಲ್ಲ. ಮತ್ತು ಟೂ ತೌಸಂಡ್ ಟ್ವೆಲಲ್ಲಿ ನನಗೆ ಬಿತ್ತು ಹೇಳಿದೆ ಅಲ್ವಾ, ಆ ಟೈಮಲ್ಲಿ ಟೂ ತೌಸಂಡ್ ಟ್ವೆಲ್ಗೆ ನಾವು ಊರಿಗೆ ಹೋಗಲಿಕ್ಕಿತ್ತು. ಆವಾಗ ನಮ್ಮ ಬಿಲ್ಡಿಂಗ್ನ ಒಂದು ಸೈಡಿನ ಬಿಲ್ಡಿಂಗ್ನವಳು ಅವಳು ಬಂದು ಪರಿಚಯ ಇದ್ಲು ಅವಳು ನನಗೆ. ಅವಳು ಬಂದು ಫೇಶಿಯಲ್ ಮಾಡುವ, ನೀನು ಊರಿಗೆ ಹೋಗ್ತೀಯಲ್ಲ ಅಂತ ಜೋರು ಮಾಡಿದ್ದು. ಅಂದರೆ ಅವಳು ಮನೆಯಲ್ಲೇ ಮಾಡೋದು, ಏನಾದರೂ ಒಂದು ಕ್ರೀಮ್ ತಂದು ಮಾಡೋದು. ಈಗಾದರೆ ನಾನು ಬಿಡ್ತಿರಲಿಲ್ಲ. ಮುಂಚೆ ನಾನು ಅವಳು ಓಕೆ ಪರಿಚಯದವಳಲ್ಲ ಅಂತ ಬಿಟ್ಟು ಬಿಟ್ಟೆ ನಾನು, ಓಕೆ ಅಂತ ಹೇಳಿದೆ. ಅವರ ಮನೆ ಇಲ್ಲೇ ನಮ್ಮ ಬ ಮನೆ ಬಿಲ್ಡಿಂಗ್ನ ಹತ್ತಿರ ಉಂಟು. ನನ್ನ ರೂಮಿಗೆ ಬಾ ಅಂತ ಕರೆದ್ಲು ಅವಳು. ಅವಳ ರೂಮಿಗೆ ಹೋದೆ ನಾನು. ಹೋದಾಗ ಅವಳು ಹೇಳ್ತಾಳೆ, ಬರುವಾಗಲೇ ಒಳಗೆ ಬರುವಾಗಲೇ ಹೇಳ್ತಾಳೆ, ನೀನು ಚಪ್ಪಲ್ ಹಾಕ್ಕೊಂಡು ಬಾ ಅಂತ ಹೇಳ್ತಾಳೆ. ನಾನು ಎಣಿಸಿದೆ ಒಳಗೆ ಹೋಗುವಾಗ ಯಾರು ಚಪ್ಪಲ್ ಹಾಕ್ತಾರೆ ಅಂತ. ಬೇಡ ಬೇಡ ತೆಗಿಬೇಡ, ಚಪ್ಪಲ್ ಹಾಕ್ಕೊಂಡೇ ಬಾ ಅಂತ ಹೇಳ್ತಾಳೆ. ನಾನು ಮತ್ತೆ ಚಪ್ಪಲ್ ಹಾಕ್ಕೊಂಡು ಹೋದೆ. ನೋಡುವಾಗ ಎಂತ ನೋಡುದು ಅವರ ಮನೆ, ಅಬ್ಬಾ ಎಷ್ಟು ಗಲೀಜಂದರೆ. ಕೆಲಸದವಳು ಬರ್ತಾಳಂತೆ ಯಾರೋ ಎಷ್ಟೋ ಒಂದು ವಾರಕ್ಕೆ ಎಷ್ಟೋ ಹೇಳಿದ್ಲಪ್ಪ, ಎಷ್ಟೋ ದಿನಕ್ಕೆ ಅವಳು ಬರುದಂತೆ ಕೆಲಸದವಳು. ಅವ್ರದ್ದು ಚಿಕ್ಕ ಮಕ್ಕಳು ಎರಡು, ಪಾಕಿಸ್ತಾನದವರು ಅವರು, ಎರಡು ಚಿಕ್ಕ ಮಕ್ಕಳು. ಆ ಮಕ್ಕಳು ಎಲ್ಲ ಗಲೀಜು ಮಾಡಿದ್ದು. ಮತ್ತು ಟೀ ಉಂಟಲ್ಲ, ಬೆಡ್ಡಿನ ಹತ್ತಿರ ನಾವು ಕಾಲಿಡ್ತೇವಲ್ಲ ಮೇಲೆ ಹೋಗಲಿಕ್ಕೆ, ಅಲ್ಲೇ ಬೆಡ್ಡಿನ ಹತ್ತಿರವೇ ಬಿದ್ದದ್ದು ಟೀ ಉಂಟಲ್ಲ ಅಲ್ಲೇ ಉಂಟು, ಅದನ್ನು ಕೂಡ ಒರೆಸಲಿಲ್ಲ. ಯಬ್ಬ, ನನಗೆ ಎಷ್ಟು ಗಲೀಜಾಯಿತು ನೋಡುವಾಗ, ಹೇಗೆ ಇರ್ತಾರೆ ಅಂತ ಗೊತ್ತಿಲ್ಲಪ್ಪ. ಅವಳು ಬಂದು ಕ್ಲೀನ್ ಮಾಡೋದಂತೆ, ಯಾವತ್ತೋ ಒಂದು ದಿನ ಬಂದು ಕ್ಲೀನ್ ಮಾಡೋದಂತೆ. ಇವಳು ಮುಟ್ಟುವುದಿಲ್ಲ, ಅಲ್ಲೇ ಬಿಟ್ಟಿದ್ದಾಳೆ. ಅದಕ್ಕೆ ಚಪ್ಪಲ್ ಹಾಕೊಂಡು ಬಾ ಅಂತ ಹೇಳ್ತೇವೆ ನಾವು, ತುಳುವಿನಲ್ಲಿ ಬಿಜಿಕೆರೆ ಬಿದ್ದಾಗ ಹೇಳ್ತೇವೆ ಅಲ್ಲ ಹಾಗೆ. ಹಾಗಿದ್ದು ಒಂದು ಕೊಟ್ಟಿಗೆ ಥರನೇ ಇತ್ತು, ಅಷ್ಟು ಗಲೀಜಿತ್ತು ಅವಳದ್ದು ಮನೆ. ಅವಳು ಎಂತ ಫೇಶಿಯಲ್ ಮಾಡಿದ್ಲು. ಫೇಶಿಯಲ್ ಮಾಡಿ ಅವಳು ಒಂದು ಕ್ಲೋತ್ ತಂದಳು ನನಗೆ ಮುಖ ಒರೆಸಲಿಕ್ಕೆ. ಅದೀಗೆ ಮುಖ ಒರೆಸ್ಲು ಒರೆಸುವಾಗ ಉಂಟಲ್ಲ, ಎಷ್ಟು ವಾಸನೆ ಆ ಕ್ಲೋತು ಅಂದರೆ ತುಂಬ ವಾಸನೆ ಇತ್ತು ಆ ಕ್ಲೋತು. ಅಂದರೆ ಕಿಚನೆಲ್ಲ ಯೂಸ್ ಮಾಡಿದ್ದು ಕ್ಲೋತ, ಅದು ಮಕ್ಕಳದ್ದು ಎಲ್ಲ ಇದು ಗಲೀಜು ಮಾಡಿದ್ದು, ಅದು ಒರೆಸಿದ್ದು ಕ್ಲೋತ ಏನು ಅಂತ ಗೊತ್ತಿಲ್ಲ ಮಾರ್ರೆ. ಅಷ್ಟು ಒಂಥರ ರಬ್ಬರ್ ಟೈಪ್ ಇತ್ತು ಅದು ಕ್ಲೋತು. ಆ ಕ್ಲೋತಲ್ಲಿ ಒಚ್ಚಿ ಒರೆಸಿದ್ದು. ಆವಾಗಲೇ ನಾನು ಅಂದ್ಕೊಂಡೆ, ಅಯ್ಯೋ ನನ್ನ ಮುಖಕ್ಕೆ ಹೀಗೆಲ್ಲ ಇನ್ನೇನಾಗ್ತದೆ ಅಂತ. ಮತ್ತು ಒಂದೆರಡು ಎರಡು ಮೂರು ದಿನದಲ್ಲಿ ನಾನು ಊರಿಗೆ ಹೋದಲ್ಲ, ಊರಿಗೆ ಹೋದ ತಕ್ಷಣ ನನಗೆ ಬೀಳಲಿಕ್ಕೆ ಸ್ಟಾರ್ಟ್ ಸ್ಟಾರ್ಟ್ ಆಯಿತು ಅದು ಬ್ಲ್ಯಾಕ್ ಬೀಳಲಿಕ್ಕೆ ಸ್ಟಾರ್ಟ್ ಆಯಿತು. ಆನಂತರ ನಾನು ಊರಲ್ಲೆಲ್ಲ ಕ್ರೀಮ್ ತಂದೆ. ಊರು ಒಂದೊಂದು ಕ್ರೀಮಿಗೆ ಎರಡು ಎರಡು ಸಾವಿರ ಎಲ್ಲ ಇತ್ತು.
ದುಬೈಗೆ ಬರುವಾಗ ಜಾಸ್ತಿ ತಗೊಂಡೇ ಬಂದೆ, ಖಾಲಿ ಆದರೆ ಮತ್ತೆ ಯಾರು ತರೋದಂತ ಜಾಸ್ತಿ ತಗೊಂಡು ಬಂದೆ. ಅದಕ್ಕೆ ಎಷ್ಟು ಎರಡೆರಡು ಸಾವಿರ ಒಂದೊಂದು ಕ್ರೀಮಿಗೆಲ್ಲ. ಅದು ಹಚ್ಚಿದ ಮೇಲೆ ಜಾಸ್ತಿ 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 ಆಯಿತು. ಕೆಲವರೆಲ್ಲ ಅದು ಹಚ್ಚು ಇದು ಹಚ್ಚು ಅಂತ ಹೇಳ್ತಾರಲ್ವ, ಕಮ್ಮಿ ಆಗಲಿಲ್ಲ, ಜಾಸ್ತಿ ಆಯಿತು, ತುಂಬ ಆಯಿತು. ಆವಾಗ ನಂದು ಯೂಟ್ಯೂಬ್ ಇಲ್ಲಲ್ಲ, ಆವಾಗ ಇದ್ದಿದ್ದರೆ ನಾನೆಲ್ಲ ಫೋಟೋ ತೆಗೆದಿಡ್ತಿದ್ದೆ. ಫೋಟೋ ತೆಗೆದದಲ್ಲಿ ಇತ್ತು, ನಾನದು ಮತ್ತೆ ಗಲೀಜು ಕಾಣ್ತಾ ಕಾಣ್ತಾ ಇತ್ತು ನನಗೆ, ಅದಕ್ಕೆಲ್ಲ ಡಿಲೀಟ್ ಮಾಡಿದ್ದೆ. ಅಂದರೆ ಹಳೆಯ ಫೋನಲ್ಲಿ ಇತ್ತು ಅದು. ನಾನು ಫೇಶಿಯಲ್ ಸಲೂನ್ಗೆಲ್ಲ ಹೋಗೋದಿಲ್ಲ, ತುಂಬ ಕಡಿಮೆ. ಈಗಂತೂ ಎಷ್ಟು ವರ್ಷ ಆಯ್ತೇನೋ ಹೋಗೋದಿಲ್ಲ. ಆನಂತರ ನಾನು ಹೋಗಲಿಲ್ಲ. ಹೋಗೋದಾದರೆ ಐಬ್ರೋ, ಇದು ಐಬ್ರೋ ಮಾಡಲಿಕ್ಕೆ ಮಾತ್ರ ಹೋಗೋದು. ಅದು ಎಲ್ಲಿಗಾದರೂ ಪ್ರೋಗ್ರಾಮ್ ಹೋಗೋದಾದರೆ ಮಾತ್ರ ಐಬ್ರೋಗೆ ಕೂಡ ಹೋಗೋದು. ಎಷ್ಟು ಹತ್ತು ಹನ್ನೆರಡು ವರ್ಷ ಆಯಿತು ನಾನು ಫೇಶಿಯಲು ಇಲ್ಲ ಏನಿಲ್ಲ. ಆದರೆ ಮುಂಚೆ ಕೂಡ ನಾನು ಮಾಡೋದಿಲ್ಲ, ಮತ್ತು ನಾನು ಸಲೂನ್ಗೆಲ್ಲ ಹೋಗೋದಿಲ್ಲ, ಮನೆಯಲ್ಲೇ ಏನಾದರೂ ಮಾಡ್ತಾ ಇರೋದು. ಹಾಗಾಗಿ ಕೆಲವು ಸಲ ಉಂಟಲ್ಲ, ಕೆಲವು ಸಲ ಫುಲ್ಲು ಡಾರ್ಕ್ ಕಾಣ್ತದೆ ಇದು, ಕೆಲವು ಸಲ ಕಮ್ಮಿ ಕಾಣ್ತದೆ. ಹಾಗೆ ತುಂಬ ಕಷ್ಟಪಟ್ಟಿದ್ದೇನೆ ನಾನು. ಮುಂಚಿನ ನನ್ನ ಫೋಟೋ ಎಲ್ಲ ಇದ್ದರೆ ಗೊತ್ತಾಗ್ತಿತ್ತು ನಿಮಗೆ, ಈಗಲೂ ನೋಡಿ ಗೊತ್ತಾಗ್ತದೆ ನೋಡಿ, ಇಲ್ಲೆಲ್ಲ ಇತ್ತು ನೋಡಿ ಇಲ್ಲಿ. ನನಗೆ ಮತ್ತು ಬಿಸಿಲಿಗೆ ಹೋಗಲಿಕ್ಕೆ ಆಗೋದಿಲ್ಲ. ಬಿಸಿಲಿಗೆ ಹೋಗು ನಂದೊಂದು ಬೇರೆ ಸ್ಟೋರಿ ಫೇಸಿದ್ದು. ಬಿಸಿಲಿಗೆ ಹೋದರೆ ಉಂಟು ಫುಲ್ಲು ಇಷ್ಟು ಉಂಟಲ್ಲ, ಇಷ್ಟು ತುಂಬ ಡಾರ್ಕ್ ಆಗ್ತದೆ. ಮತ್ತು ಫುಲ್ಲು ಫುಲ್ಲು ಮುಖ ಕೆಂಪಾಗೋದು. ಇಲ್ಲಿ ಇಲ್ಲಿಷ್ಟು ಉಂಟಲ್ಲ ತುಂಬ ಡಾರ್ಕ್ ಆಗೋದು ನೋಡಿ. ಇಲ್ಲಿ ವೈಟ್ ಇದೆ ಅಲ್ಲ, ಅಲ್ಲಿ ತುಂಬ ಡಾರ್ಕ್ ಆಗೋದು. ಎಂಥ ಸ್ಕಿನ್ ಅಂತ ಗೊತ್ತಾಗೋದಿಲ್ಲ ನಂದು. ಒಂಚೂರು ನನಗೆ ಬಿಸಿಲಿಗೆ ಹೋಗಲಿಕ್ಕೆ ಆಗೋದಿಲ್ಲ. ಊರಿಗೆಲ್ಲ ಮತ್ತು ಇಲ್ಲಿ ಮಧ್ಯಾಹ್ನ ಎಲ್ಲ ಹೊರಗೆ ಹೋದ್ರೆ ಉಂಟಲ್ಲ, ಅದಕ್ಕೆ ನಾವು ಮಧ್ಯಾಹ್ನ ಎಲ್ಲ ಹೋಗೋದಿಲ್ಲ, ಮಧ್ಯಾಹ್ನ ಈವ್ನಿಂಗೇ ಹೋಗೋದು ನಾವು ಹೊರಗೆ ದುಬೈಯಲ್ಲಿ. ಅದೇ ಅಭ್ಯಾಸ ನಮಗೆ, ಈವ್ನಿಂಗ್ ಹೋಗಿ ಏನಾದರೂ ಅಂತ ಕೆಲಸ ಇದ್ದರೆ ಮಾತ್ರ ನಾವು ಮಧ್ಯಾಹ್ನ ಹೋಗೋದು, ಇಲ್ಲಾಂದರೆ ಈವ್ನಿಂಗ್ ಎಲ್ಲ ಹೋಗೋದು, ಎಲ್ಲ ಶಾಪಿಂಗ್ ಮಾಡಲಿಕ್ಕೆ ಇದ್ದರೆ. ಊರಿಗೆ ಹೋದರೆ ಉಂಟಲ್ಲ ತುಂಬ ಡಾರ್ಕ್ ಆಗ್ತದೆ ಇದು ನೋಡಿ. ಊರಲ್ಲಿ ಆಚೆ ಈಚೆ ಹೋಗುವಾಗ ಉಂಟಲ್ಲ ತುಂಬ ಡಾರ್ಕ್ ಆಗ್ತದೆ. ಅದೇ ಒಂದು ಪ್ರಾಬ್ಲಮ್ ನನಗೆ. ಇಲ್ಲಾದರೆ ಸ್ವಲ್ಪ ಏನಾದರೂ ಟ್ರೀಟ್ಮೆಂಟ್ ಮಾಡ್ಬೋದು, ಊರಲ್ಲಿ ತುಂಬ ಕಷ್ಟ, ರಜೆಯಲ್ಲಿ ರಜೆ ಟೈಮ್ ಹೋದಾಗ ತುಂಬ ಕಷ್ಟ ಆಗ್ತದೆ ಅಲ್ಲಿ. ಹಾಗಾಗಿ ಜಾಸ್ತಿ ಬೀಳ್ತದೆ ನನಗೆ. ಒಂದೆರಡು ಮೂರು ವರ್ಷದ ಹಿಂದಿದ್ದು ನಂದು ತೆಗೆದದ್ದು ಉಂಟು ಫೋಟೋ, ತೋರಿಸ್ತೇನೆ ನೋಡಿ ನಿಮಗೆ. ನೋಡಿ ಈ ಫೋಟೋ ನೋಡಿ, ಎಷ್ಟು ರೆಡ್ ರೆಡ್ ಆಗಿ ಬ್ಲ್ಯಾಕ್ ಕಾಣ್ತದಲ್ವ ಫೋಟೋ. ಮತ್ತು ನಾವು ಹೊರಗೆ ತೆಗೆದದ್ದು ನೋಡಿ, ಇಷ್ಟು ಎಲ್ಲ ಡಾರ್ಕ್ ಎಲ್ಲ ಇತ್ತು ನನ್ನ ಮುಖ, ಇದಕ್ಕಿಂತಲೂ ಜಾಸ್ತಿ ಇತ್ತು ಅದು, ನನ್ನ ಫೋಟೋ ಇಲ್ಲ. ಈಗ ಇಷ್ಟು ಉಳಿದಿದೆ ನೋಡಿ, ಎಲ್ಲ ಹೋಗಿ. ಇಲ್ಲೆಲ್ಲ ಸ್ವಲ್ಪ ಉಂಟು, ಅದು ಒಳಗಡೆ ಉಂಟು, ಮೇಲಿಗೆ ಅಷ್ಟು ಗೊತ್ತಾಗೋದಿಲ್ಲ. ಮತ್ತು ಚೂರು ಈಗ ಉಳಿದಿದೆ ನೋಡಿ. ನೋಡಿ ಅದು ರೌಂಡ್ ಇದ್ದು ಚಿಕನ್ ಪಾಕ್ಸ್ ಇದ್ದು, ಅದು ಹೋಗೋದಿಲ್ಲ ನೋಡಿ. ಇದೆಲ್ಲ ಅಷ್ಟೆಲ್ಲ ಇತ್ತು, ಇದು ವೈಟ್ ವೈಟ್ ಆಗಿದೆ ಅಲ್ಲ, ಅದೆಲ್ಲ ಹೋಗಿದೆ ಈಗ ನೋಡಿ. ಮತ್ತು ಇಲ್ಲಿ ಈ ಸೈಡಲ್ಲಿ ನೋಡಿ, ಅಲ್ಲಿ ಮಾತ್ರ ಇರೋದು ಈಗ.
ಕಣ್ಣಿನ ಕೆಳಗಡೆ ಚೂರು ಚೂರು ಇದೆ ನೋಡಿ. ಕೆಲವು ಸಲ ಡಾರ್ಕ್ ಆಗ್ತದೆ, ಕೆಲವು ಸಲ ಲೈಟ್ ಆಗ್ತದೆ, ಏನಂತ ಗೊತ್ತಾಗೋದಿಲ್ಲ ನೋಡಿ. ಹೀಗೆ ಬಟರ್ಫ್ಲೈ ಥರ ಕಾಣ್ತದೆ ನೋಡಿ, ಹೀಗೆ ಕಾಣ್ತದೆ, ತುಂಬ ಗಲೀಜು ಕಾಣ್ತದೆ. ಇದು ಹೋದರೆ ಪುನಃ ನಾನು ವಿಡಿಯೋ ಮಾಡ್ತೀನಿ ನಿಮಗೆ. ಇದು ಹೋಗಬೇಕಂತ ಕಾಯೋದು ನಾನು. ಕೆಲವು ಸಲ ನೋಡಿ ಇಷ್ಟು ನೋಡಿ, ಕೆಲವು ಸಲ ಎಲ್ಲ ಹೋಗ್ತದೆ ನೋಡಿ. ಇದರಲ್ಲಿ ಕ್ಲಿಯರ್ ಉಂಟು ನೋಡಿ, ನೋಡಿ ಎಷ್ಟು ಹೀಗೆ ಕಾಣ್ತದೆ ಕೆಲವು ಸಲ. ನೋಡಿದ್ರಲ್ವಾ, ಕೆಲವು ಸಲ ಡಾರ್ಕ್ ಕಾಣ್ತದೆ, ಕೆಲವು ಸಲ ಏನೂ ಇರೋದಿಲ್ಲ, ಕ್ಲಿಯರ್ ಕಾಣ್ತದೆ. ಅದೇ ನಾನು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ ಮೇಲೆ ಉಂಟಲ್ಲ, ಒಂದು ವಾರದಲ್ಲಿ ನನಗೆ ರಿಸಲ್ಟ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ವೈಟ್ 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 ಆಗಲಿಕ್ಕೆ ಶುರು ಆಯಿತು. ನನಗೆ ತುಂಬ ಖುಷಿ ಆಯಿತು, ಓ ಈಗ ಬೇಗ ಹೋಗ್ತದೆ ಅಂತ. ಮತ್ತೆ ಸ್ಲೋ ಆಯಿತು, ಮತ್ತೆ ಸ್ಲೋ ಸ್ಲೋ ಆಗಿ ಮತ್ತು ನನಗೆ ತುಂಬ ಖುಷಿ ಆಯಿತು. ಒಂದು ವಾರದಲ್ಲಿ ಹೋಗ್ತಾ ಉಂಟಲ್ಲ, ಇನ್ನು ಕ್ಲಿಯರ್ ಆಗ್ಬೋದು, ಒಂದು ತಿಂಗಳಲ್ಲಿ ಕ್ಲಿಯರ್ ಆಗ್ಬೋದು ಅಂತ ಖುಷಿ ಆಯಿತು. ಮತ್ತೆ ಅಲ್ಲಿ ಸ್ಟಾಪ್ ಆಯಿತು. ಇಷ್ಟು ಉಳಿದಿದೆ ನೋಡಿ, ಇಷ್ಟು ಅದು ಹೋಗಲಿಕ್ಕೆ ತುಂಬ ಪ್ರಯತ್ನ ಪಟ್ಟೆ. ಅಂತ ಮಧ್ಯ ಮಧ್ಯದಲ್ಲಿ ಕೆಲವು ಸಲ ಊರಿಗೆಲ್ಲ ಹೋದೆ, ಎರಡು ತಿಂಗಳೆಲ್ಲ ಊರಲ್ಲಿದ್ದೆ. ಆವಾಗ ಸ್ವಲ್ಪ ಜಾಸ್ತಿ ಆಗಿತ್ತು. ಕೆಲವೆಲ್ಲ ಕಾರಣದಿಂದ ಇಷ್ಟು ತುಂಬ ವರ್ಷ ಆಯ್ತಲ್ಲ, ಕೆಲವೆಲ್ಲ ಕಾರಣದಿಂದ ಕೆಲವು ಸಲ ಟ್ರೀಟ್ಮೆಂಟೆಲ್ಲ ಬಿಟ್ಟೆ ನಾನು ಮಧ್ಯ ಮಧ್ಯದಲ್ಲಿ. ಕರೆಕ್ಟಾಗಿ ಮಾಡಿದರೆ ಹೋಗ್ತದೆ. ನಾನು ಇದೆಲ್ಲ ಹೋದ ಮೇಲೆ ವೀಡಿಯೋ ಮಾಡಬೇಕಂತ ಇದ್ದೆ. ಎಲ್ಲ ಕ್ಲೀ ಮುಖ ಕ್ಲಿಯರ್ ಆದ ಮೇಲೆ ಯಾರು ಜನರು ನಂಬುವುದಿಲ್ಲ ಕೂಡ. ನಾವು ಮುಖದಲ್ಲಿ ಕಲೆ ಇರುವಾಗಲೇ ನಾವು ತೋರಿಸಿ ವೀಡಿಯೋ ಮಾಡಿದರೆ ಮಾತ್ರ ಜನ ನಂಬ್ತಾರೆ. ಈಗ ಎಷ್ಟೋ ಜನರದ್ದು ವೀಡಿಯೋ ಬರ್ತದಲ್ಲ, ಅದು ಹಚ್ಚಿ ಇದು ಹಚ್ಚಿ ಅಂತ, ಅವರಿಗೆ ಪಿಗ್ಮೆಂಟೇಷನ್ ಇಲ್ಲ ಆದರೂ ಹೇಳ್ತಾರೆ ಅವರು. ಅದನ್ನು ನಾವು ಹೇಗೆ ನಂಬುದಲ್ವ? ನಮಗೆ ಪಿಗ್ಮೆಂಟೇಷನ್ ಇದ್ದವರು ಏನಾದರೂ ಒಂದು ಹೋಮ್ ರೆಮಿಡಿ ಏನಾದರೂ ಮಾಡಿ ತೋರಿಸಿ ಅದರಲ್ಲಿ ಹೋದರೆ ಜನರು ನಂಬೋದು, ನಂಬಿಕೆ ಬರ್ತದೆ ನಮಗೆ. ಅಂದರೆ ಎಲ್ಲರೂ ವೀಡಿಯೋ ಮಾಡೋದು, ಒಬ್ಬರು ಮಾಡಿದ್ದಾರೆ ಅಂತ ಪುನಃ ಮಾಡೋದು, ಅದನ್ನೇ ರಿಪೀಟ್ ಎಲ್ಲ ಮಾಡ್ತಾ ಇರ್ತಾರೆ. ಅದರಿಂದ ಹೋಗ್ತದೆ, ಇದರಿಂದ ಹೋಗ್ತದೆ. ಅವರಿಗೆ ಪಿಗ್ಮೆಂಟೇಷನ್ ಇರುವುದಿಲ್ಲ. ಹಾಗಾಗಿ ನಾವು ಅವರದ್ದೇ ನೋಡಿ ಅದನ್ನು ಹಚ್ಚೋದು ಇದನ್ನು ಹಚ್ಚೋದು, ಹಚ್ಚೋದ್ರಲ್ಲಿ ಸ್ವಲ್ಪ ಕಮ್ಮಿ ಆಗ್ತದೆ ಅಷ್ಟೇ, ಫುಲ್ ಕಮ್ಮಿ ಆಗೋದಿಲ್ಲ. ಮತ್ತು ಯಾರಿಗಾದರೂ ನಾನು ಏನು ಮಾಡಿದೆ, ಹೇಗೆ ಹೋಯಿತು ನಂದು ಪಿಗ್ಮೆಂಟೇಷನು, ಹೇಗೆ ಕಮ್ಮಿ ಆಯಿತು ಅಂತ ಯಾರಿಗಾದರೂ ಬೇಕಿದ್ದರೆ ಕಮೆಂಟ್ಸ್ ಮಾಡಿ. ಯಾರಿಗಾದರೂ ಯೂಸ್ ಆದರೆ ಮಾತ್ರ ನಾನು ವೀಡಿಯೋ ಮಾಡ್ತೇನೆ, ನೆಕ್ಸ್ಟ್ ವೀಡಿಯೋ ಮಾಡ್ತೇನೆ ಏನು ಮಾಡಿದ್ದೆ ಅಂತ. ಇಷ್ಟೆಲ್ಲ ಹೋಯ್ತಲ್ಲ ನಂದು, ಏನು ಮಾಡಿದ್ದೆ ಏನಂತ ನಾನು ನಿಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೇನೆ. ಬೇರೆಯವ್ರಿಗೆ ಯೂಸ್ ಆದರೆ ಮಾತ್ರ, ಇಲ್ಲಾಂದರೆ ಇಲ್ಲ. ಇದೆ ಬೇರೆಯವ್ರಿಗೆ ಯೂಸ್ ಆಗೋದಾದರೆ ಮಾತ್ರ ಕಮೆಂಟ್ ಮಾಡಿ. ಅಂದರೆ ನಿಮಗೆ ಯಾರಿಗಾದರೂ ಬೇಕಾದರೆ ಮಾತ್ರ ಕಮೆಂಟ್ ಮಾಡಿ, ಇಲ್ಲಾಂದರೆ ಸುಮ್ಮನೆ ಯಾಕೆ ಅಲ್ವಾ ವೀಡಿಯೋ ಮಾಡಬೇಕು. ಅದಕ್ಕೆ ನಾನು ಇದುವರೆಗೆ ಮಾಡಲಿಲ್ಲ, ಎಲ್ಲ ಹೋದ್ಮೇಲೆ ಹೇಳುವ ಅಂತ. ಇಷ್ಟು ಚೂರು ಇದ್ದೇನೆ ಇನ್ನು, ಇದು ಹೋದ್ಮೇಲೆ ನಾನು ಹೇಳ್ತೀನಿ. ಕಮೆ ಯಾರಾದರೂ ಕಮೆಂಟ್ ಮಾ ಬಂದರೆ ಮಾತ್ರ ನಾನು ನೆಕ್ಸ್ಟ್ ವೀಡಿಯೋ ಮಾಡ್ತೇನೆ, ಇಲ್ಲಾಂದರೆ ಮಾಡೋದಿಲ್ಲ ಆಯಿತಾ. ಇಲ್ಲಾಂದರೆ ಸುಮ್ಮನೆ ಯಾಕೆ ವೀಡಿಯೋ ಮಾಡಬೇಕಲ್ವಾ? ಯಾರಿಗಾದರೂ ಯೂಸ್ ಇದ್ದರೆ ಮಾಡ್ಬೋದು. ಸುಮ್ಮನೆ ನಮ್ಮದು ಟೈಮ್ ವೇಸ್ಟು ವೀಡಿಯೋ ಮಾಡೋದು, ಯಾರಿಗೂ ಯೂಸ್ ಇಲ್ಲಾಂದರೆ ಯಾಕೆ? ಯಾರಿಗಾದರೂ ಬಂಗಿದ್ದವರು ಕಮೆಂಟ್ ಮಾಡಿದರೆ ಮಾತ್ರ ಮಾಡ್ತೀನಿ ಆಯಿತಾ.
ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದು ಲೆಂತಿ ಆಗ್ತದೆ ಇದರಲ್ಲಿ ಹೇಳಿದರೆ. ನಾನು ಬೇಕಾದರೂ ಕಮೆಂಟ್ಸ್ ಮಾಡಿ, ಆಯಿತಾ? ಓಕೆ, ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋ ಬೇಕಂದರೆ ಮತ್ತೆ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Bye bye, thank you.